ಸ್ನೇಹಿತರೆ, ನಾವಿವತ್ತೆಂಥ ಕಾಲ್ಗಟ್ಟದಲ್ಲಿದ್ದೀವಿ. ಒಂದು ಕಡೆ ಭಾರತ ಚಂದ್ರನ ದಕ್ಷಿಣದ ಧ್ರುವಕ್ಕೆ ಕಾಲಿಡ್ತಾ ಇದೆ. ನಮ್ಮ ದೇಶದ ಮಹಿಳೆಯರು ಫೈಟರ್ ಜೆಟ್ನ ಓಡಿಸ್ತಾ ಇದ್ದಾರೆ. ಜಾಗತಿಕ ಕಂಪನಿಗಳಲ್ಲಿ CEO ಆಗ್ತಾ ಇದ್ದಾರೆ. ಒಲಿಂಪಿಕ್ಸ್ನಲ್ಲಿ ಪದಕವನ್ನು ಗೆದ್ದು ತಿರಂಗವನ್ನ ಹಾರಿಸ್ತಾ ಇದ್ದಾರೆ. ಇದು ಹೊಸ ಭಾರತ, ಇದು ಪ್ರಗತಿಪರ ಭಾರತ. ಆದ್ರೆ ಇದೇ ಭಾರತದಲ್ಲಿ ಇನ್ನೊಂದು ಮೂಲೆಯಲ್ಲಿ ಕೆಲವೊಂದು ಕ್ರಿಮಿಗಳು ಇನ್ನೂ ಮಧ್ಯಕಾಲೀನ ಯುಗದಲ್ಲಿ ಬದುಕ್ತಾ ಇವೆ. ಅವರು ತಲೆಯಲ್ಲಿ ತುಂಬ್ಕೊಂಡಿರೋದು ಧರ್ಮ ಅಲ್ಲ, ಅದು ವಿಕೃತಿ. ಅವರ ದೃಷ್ಟಿಯಲ್ಲಿ ಹೆಣ್ಣು ಅಂದ್ರೆ ಕೇವಲ ಭೋಗದ ವಸ್ತು ಅನ್ನೋ ತರ ನಡ್ಕೊಳ್ತಾ ಇದ್ದಾರೆ, ಅಥವಾ ಮನೆಯ ನಾಲ್ಕು ಗೋಡೆಗಳ ಮಧ್ಯೆ ಬಿದ್ದಿರೋ ಒಂದು ಕೈಗೊಂಬೆ ಅಂತ ಅನ್ಕೊಂಡಿದ್ದಾರೆ. ನಾನಿವತ್ತು ಮಾತಾಡ್ತಾ ಇರೋದು ಉತ್ತರ ಪ್ರದೇಶದ ಶಾಮ್ಲಿಯಲ್ಲಿ ನಡೆದ ಒಂದು ಘಟನೆಯ ಬಗ್ಗೆ. ಈ ಘಟನೆ ಕೇಳಿದ್ರೆ ಒಬ್ಬ ಭಾರತೀಯನಾಗಿ ನಿಮ್ಮ ರಕ್ತ ಕೂಡ ಕುದಿಯುತ್ತೆ. ಬುರ್ಖಾ ಕೇವಲ ಒಂದು ಬಟ್ಟೆ. ಈ ಬಟ್ಟೆ ಧರಿಸಲಿಲ್ಲ ಅನ್ನೋ ಕಾರಣಕ್ಕೆ ಒಬ್ಬ ರಾಕ್ಷಸ ತನ್ನ ಸ್ವಂತ ಹೆಂಡತಿ ಮತ್ತು ಇಬ್ಬರು ಮುಗ್ಧ ಹೂವಿನಂತ ಹೆಣ್ಣು ಮಕ್ಕಳನ್ನ ಬಲಿ ತೆಗೆದುಕೊಂಡಿದ್ದಾನೆ. ಇದು ಕೇವಲ ಕೊಲೆ ಅಲ್ಲ, ಇದು ಭಾರತದ ಸಂವಿಧಾನದ ಮೇಲಿನ ದಾಳಿ, ಇದು ಹೆಣ್ಣಿನ ಸ್ವಾತಂತ್ರ್ಯದ ಮೇಲಿನ ದಾಳಿ. ಬನ್ನಿ, ಆ ಕರಾಳ ಕಥೆಯ ಆಳಕ್ಕೆ ಇಳಿದು ಆ ನತದೃಷ್ಟ ತಾಯಿ ಮತ್ತು ಮಕ್ಕಳ ಕಥೆಯನ್ನ ಜಗತ್ತಿಗೆ ಹೇಳುವಂತಹ ಕೆಲಸವನ್ನ ಮಾಡೋಣ. ಕತೆ ನಡೆಯೋದು ಉತ್ತರ ಪ್ರದೇಶದಲ್ಲಿರುವಂತಹ ಒಂದು ಶಾಮ್ಲಿ ಅನ್ನುವಂತಹ ಒಂದು ಜಿಲ್ಲೆಯಲ್ಲಿ. ನಿಮ್ಗೆ ಗೊತ್ತಿರಲಿ, ಯೋಗಿ ಆದಿತ್ಯನಾಥ್ ಅವರ ಸರ್ಕಾರ ಬಂದ ಮೇಲೆ ಉತ್ತರ ಪ್ರದೇಶದಲ್ಲಿ ಕಾನೂನು ಸುವ್ಯವಸ್ಥೆ ಸ್ವಲ್ಪ ಮಟ್ಟಿಗೆ ಸುಧಾರಿಸಿದೆ ಅಂತ. ಜನರ ಮನಸ್ಥಿತಿ ಬದಲಾಗೋದು ಅಷ್ಟು ಸುಲಭ ಅಲ್ಲ. ಇಲ್ಲಿನ ಒಂದು ಹಳ್ಳಿಯಲ್ಲಿ ಫಾರೂಕ್ ಅನ್ನೋ ವ್ಯಕ್ತಿ ಇರ್ತಾನೆ. ಇವನ ವಯಸ್ಸು ಸುಮಾರು ಒಂದು 35-45, 35-40 ಆಸ್ಪಾಸು ಅನ್ಕೊಳ್ಳಿ. ಇವನು ಪತ್ನಿ ತಾಹಿರಾ, 32 ವರ್ಷದ ಹೆಣ್ಮಗಳು. ಇವರಿಗಿಬ್ರು ಮುದ್ದಾದ ಹೆಣ್ಣುಮಕ್ಕಳು. ಹಿರಿಯೋಳು ಶರೀನ್ ಅಂತ 12 ವರ್ಷದವಳು, ಕಿರಿಯೋಳು ಅಫ್ರೀನ್ ಅಂತ 5 ವರ್ಷದ ಹೆಣ್ಮಗು. ನೋಡಿ, ಭಾರತೀಯ ಸಂಸ್ಕೃತಿಯಲ್ಲಿ ನಾವು ಹೆಣ್ಣನ್ನ ಶಕ್ತಿ ಅಂತ ಪೂಜಿಸ್ತೀವಿ. ಮನೆಯಲ್ಲಿ ಹೆಣ್ಮಗು ಹುಟ್ಟಿದ್ರೆ ಲಕ್ಷ್ಮಿ ಬಂದ್ಲು ಅಂತ ಸಂಭ್ರಮಿಸ್ತೀವಿ. ಆದ್ರೆ ಫಾರೂಕ್ ಮನಸ್ಥಿತಿ ಆಗಿರ್ಲಿಲ್ಲ. ಅವನಿಗೆ ಹೆಣ್ಣು ಅಂದ್ರೆ ಕೇವಲ ಅಡಿಯಾಳು. ತನ್ನ ಪತ್ನಿ ತಾಹಿರಳನ್ನ ಆತ ನಡೆಸ್ಕೊಳ್ತಿದ್ದಂತಹ ರೀತಿ ನೋಡಿದ್ರೆ ಆತನಿಗಿನ್ನೂ ಪ್ರಜಾಪ್ರಭುತ್ವದ ಅರಿವೇ ಇರಲಿಲ್ಲ ಅಂತ ನನ್ಗನ್ಸ್ತಾ ಇದೆ. ಫಾರೂಕ್ ಮತ್ತು ತಾಹಿರಾ ಅವರ ಸಂಸಾರದಲ್ಲಿ ಬಿರುಗಾಳಿ ಎದ್ದಿತ್ತು. ಸುಮಾರು ಒಂದು ತಿಂಗಳ ಹಿಂದೆ ಏನೋ ಕಾರಣಾಂತರಗಳಿಂದ ಜಗಳಗಳಾಗಿತ್ತು. ಹಣಕಾಸಿನ ಸಮಸ್ಯೆಯಿಂದ ಜಗಳ ಸ್ವಲ್ಪ ಜೋರಾಗೆ ಆಗ್ತಾ ಇತ್ತು. ಆದ್ರೆ ಅಸಲಿ ಸಮಸ್ಯೆ ಹಣ ಆಗಿರ್ಲಿಲ್ಲ. ಅಸಲಿ ಸಮಸ್ಯೆ ಇದ್ದಿದ್ದು ಫಾರೂಕ್ನ ಅಹಂಕಾರ. ಒಂದು ದಿನ ಜಗಳ ತಾರಕಕ್ಕೆ ಇರುತ್ತೆ. ತಾಹಿರಾ ತನ್ನ ಗಂಡನ ಕಿರುಕುಳ ತಾಳಲಾರದೆ ಕೋಪದಲ್ಲಿ ನಾನು ನನ್ನ ತವ್ರ ಮನೆಗೆ ಹೋಗ್ತೀನಿ ಅಂತ ಹೊರಟು ಬಿಡ್ತಾಳೆ. ಆದ್ರೆ ಆಕೆ ಹೊರಡುವಾಗ ಆತುರದಲ್ಲಿ ಬುರ್ಕಾ ಹಾಕೊಳ್ಳಕ್ಕೆ ಮರೆತು ಬಿಡ್ತಾಳೆ. ಮುಖ ಮುಚ್ಚಿಕೊಳ್ಳದೆ ಸಮಾಜಕ್ಕೆ ಮುಖ ತೋರಿಸುತ್ತಾ ಆಕೆ ಮನೆಯಿಂದ ಹೊರ ಬರ್ತಾಳೆ. ಸ್ನೇಹಿತರೆ, 21ನೇ ಶತಮಾನದಲ್ಲಿ ಇದೊಂದು ದೊಡ್ಡ ತಪ್ಪ. ಆದ್ರೆ ಫಾರೂಕ್ನಂತಹ ಮತಾಂಧ ಮನಸ್ಥಿತಿಯವರಿಗೆ ಇದು ಪಾಪದ ಕೆಲಸವಾಗಿ ಕಾಣುತ್ತೆ. ಫಾರೂಕ್ ಕಣ್ಣಲ್ಲಿ ಆ ದೃಶ್ಯ ಮರೆಯಕ್ಕೆ ಆಗ್ತಾ ಇರಲ್ಲ. ತನ್ನ ಹೆಂಡತಿ ಪರಪುರುಷರಿಗೆ ಮುಖ ತೋರಿಸಿದ್ಲು, ಊರಲ್ಲೆಲ್ಲ ಬುರ್ಕಾ ಇಲ್ಲ ಓಡಾಡಿದ್ಲು ಅನ್ನೋದು ಅವನಿಗೆ ದೊಡ್ಡ ನಿದ್ದೆ ಕೆಡಿಸ್ಬಿಡುತ್ತೆ. ಇಲ್ಲಿ ನಾವು ಗಮನಿಸಬೇಕಾದ ಅಂಶ ಬಂದಿದೆ. ನಮ್ಮ ದೇಶದ ಸಂವಿಧಾನದ ಆರ್ಟಿಕಲ್ 21ರಲ್ಲಿ ಪ್ರತಿಯೊಬ್ಬರಿಗೂ ಗೌರವಯುತವಾಗಿ ಬದುಕುವ ಹಕ್ಕಿದೆ. ಹೆಣ್ಣು ತನಗಿಷ್ಟ ಬಂದ ಬಟ್ಟೆ ಧರಿಸುವ ಸ್ವಾತಂತ್ರ್ಯ ಹೊಂದಿದ್ದಾಳೆ. ಆದ್ರೆ ಫಾರೂಕ್ ತನ್ನದೇ ಆದ ಕಟ್ಟ ರ್ಯಾಡಿಕಲ್ ಕಾನೂನು ರಚಿಸಿಕೊಂಡಿದ್ದ. ಅವನ ಪ್ರಕಾರ ತಾಹಿರಾ ಅವನ ಇಜ್ಜತ್ ಕಳೆದಿದ್ದಳು. ಇಜ್ಜತ್ ಅಂದ್ರೆ ಮರ್ಯಾದೆ. ಜನ ಏನ್ ಅನ್ಕೋತಾರೆ, ನನ್ನ ಗಂಡಸ್ತನಕ್ಕೆ ಬೆಲೆ ಇಲ್ವಾ ಅನ್ನೋ ವಿಕೃತ ಪ್ರಶ್ನೆಗಳು ಅವನ ತಲೆಯಲ್ಲಿ ಉಳದಂತೆ ಕೊರೆಯಲು ಆರಂಭಿಸಿದ್ವು. ಆಗಲೇ ಅವನ ಮನಸ್ಸಲ್ಲಿ ಒಂದು ಭಯಾನಕ ಪ್ಲಾನ್ ರೆಡಿಯಾಗಿತ್ತು. ಅದು ಕೇವಲ ಕೊಲೆಯಲ್ಲ, ಅದು ಶುದ್ಧೀಕರಣದ ಹೆಸರಲ್ಲಿ ನಡೆಯುವ ನರಮೇಧ. ಒಂದು ತಿಂಗಳು ಕಳೀತು. ತಾಹಿರಾ ತನ್ನ ತವರು ಮನೆಯಲ್ಲಿದ್ಲು. ಆಕೆಯ ಕೋಪ ತಣ್ಣಗಾಗಿತ್ತು. ಮಕ್ಕಳ ಭವಿಷ್ಯದ ಬಗ್ಗೆ ಆಕೆ ಯೋಚಿಸ್ತಿದ್ಲು. ಅಷ್ಟರಲ್ಲಿ ಫಾರೂಕ್ ಇಳಿದು ಬರ್ತಾನೆ. ಬಹಳ ನಾಜೂಕಾಗಿ ನಾಟಕ ಆಡ್ತಾನೆ. ನನ್ನ ತಪ್ಪಾಯ್ತು, ಮನೆಗೆ ಬಾ, ಮಕ್ಕಳನ್ನ ನೋಡಬೇಕು ಅಂತ ಕಣ್ಣೀರಾಕ್ತಾನೆ. ಪಾಪ ಭಾರತೀಯ ನಾರಿಯ ಹೃದಯ ಬೇಗ ಕರಗೋಗುತ್ತೆ. ತಾಹಿರ ತನ್ನ ಗಂಡನ ಮಾತನ್ನ ನಂಬುದ್ಲು. ಆತ ಬದಲಾಗಿದ್ದಾನೆ ಅಂತ ಅನ್ಕಂಡ್ಲು. ಆದರೆ ಆಕೆಗೆ ಗೊತ್ತಿರಲಿಲ್ಲ, ತಾನು ಹತ್ತುತ್ತಿರುವುದು ಗಂಡನ ಮನೆಗೆ ಹೋಗುವ ವಾಹನವಲ್ಲ, ಅದು ಯಮನ ವಾಹನ ಅಂತ. ಆ ಇಬ್ಬರು ಪುಟ್ಟ ಮಕ್ಕಳು ಶರೀನ್ ಮತ್ತು ಅಫ್ರೀನು ಅಪ್ಪ ಬಂದಿದ್ದಾನೆ, ನಮ್ಮನ್ನ ಕರ್ಕೊಂಡು ಹೋಗ್ತಾನೆ ಅಂತ ಎಷ್ಟು ಖುಷಿ ಪಟ್ಟಿರ್ಬೋದು. ಆ 5 ವರ್ಷದ ಮಗು ಅಫ್ರೀನ್ ಅಪ್ಪನ ಬೆರಳಿಡಿದು ನಡೆದಾಗ ಆ ಪಾಪಿ ತಂದೆಗೆ ಚೂರು ಕರುಣೆ ಕೂಡ ಬರಲಿಲ್ಲ. ಸ್ನೇಹಿತರೆ, ಧಾರ್ಮಿಕ ಅಂಧತ್ವ ಅಂತಾರಿದನ್ನ. ಮನುಷ್ಯನನ್ನ ಪ್ರಾಣಿಗಿಂತ ಕಡೆಯಾಗಿ ಮಾಡುತ್ತೆ ಅನ್ನೋದಕ್ಕೆ ಇದು ಸಾಕ್ಷಿ. ಡಿಸೆಂಬರ್ 10ರ ರಾತ್ರಿ ಉತ್ತರ ಪ್ರದೇಶದಲ್ಲಿ ಕೊರೆಯುವ ಚಳಿ, ಊರೆಲ್ಲ ಮಲಗಿತ್ತು. ಫಾರೂಕ್ ಹೆಂಡತಿ ಮತ್ತು ಮಕ್ಕಳನ್ನ ಮನೆಗೆ ಕರ್ಕೊಂಡು ಬಂದ. ರಾತ್ರಿ ಊಟ ಆಗಿದೆ, ಮಕ್ಕಳು ನಿದ್ದೆಗೆ ಜಾರಿದ್ದಾರೆ. ಆಗ ಫಾರೂಕ್ ತನ್ನ ಅಸಲಿ ರೂಪವನ್ನ ತೋರಿಸ್ತಾನೆ. ಮನೆಯಲ್ಲಿ ಅಕ್ರಮ ಪಿಸ್ತೂಲ್ ಇಟ್ಕೊಂಡಿರ್ತಾನೆ. ಇವ್ರು ನನ್ಗೆ ಅರ್ಥನೇ ಆಗ್ತಾ ಇಲ್ಲ, ಇಂಥವ್ರಿಗೆ ಪಿಸ್ತೂಲ್ ಹೇಗ್ರಿ ಸಿಗ್ತಾ ಇದೆ, ಹೇಗ್ ಸಿಗುತ್ತೆ? ಇದು ತನಿಖೆ ಆಗ್ಬೇಕಾಗಿರುವಂತಹ ವಿಷಯ. ಮೊದಲು ನಿದ್ದೆಯಲ್ಲಿದ್ದ ಪತ್ನಿ ತಾಹಿರಳನ ಮೇಲೆ ಗುಂಡರಿಸ್ತಾನೆ. ಸದ್ದಿಗೆ ಎಚ್ಚರವಾದ 12 ವರ್ಷದ ಮಗಳು ಶರೀನ್ ಮೇಲೂ ಕೂಡ ದಯೆ ತೋರದೆ ಗುಂಡರಿಸ್ತಾನೆ. ರಕ್ತದ ಮಡುವಿನಲ್ಲಿ ತಾಯಿಯ ಮತ್ತು ಅಕ್ಕ ಒದ್ದಾಡ್ತಿದ್ರೆ ಮೂಲೆಯಲ್ಲಿ ನಡಗುತ್ತಿದ್ದ 5 ವರ್ಷದ ಪುಟ್ಟ ಕಂದಮ್ಮ ಅಫ್ರೀನ್, ಆಕೆಯನ್ನ ಗುಂಡಾರಿಸಿ ಸಾಯಿಸೋದು ಬೇಡ ಅಂತ ಆ ಹೂವಿನಂತ ಕುತ್ತಿಗೆಯನ್ನ ತನ್ನ ರಾಕ್ಷಸ ಕೈಗಳಿಂದ ಹಿಸುಕಿ ಉಸಿರುಗಟ್ಟಿಸಿ ಸಾಯಿಸ್ತಾನೆ. ಒಂದು ಬುರ್ಕ, ಕೇವಲ ಒಂದು ಬುರ್ಕಕ್ಕಾಗಿ 3 ಜೀವಗಳು ಅಲ್ಲಿ ಪ್ರಾಣ ಬಿಟ್ಟು. ಎಂತ ಕತೆ. ಕೊಲೆ ಮಾಡಿದ ನಂತರ ಸಾಮಾನ್ಯವಾಗಿ ಅಪರಾಧಿಗಳು ಓಡೋಗ್ತಾರೆ, ಆದ್ರೆ ಫಾರೂಕ್ ಹಾಗೆ ಮಾಡ್ಲಿಲ್ಲ. ಅವನು ಎಷ್ಟು ಕೋಲ್ಡ್ ಬ್ಲಡೆಡ್ ಕಚ್ಚಡ ನನ್ನ ಮಗ ಅಂದ್ರೆ, ಶವಗಳನ್ನ ವಿಲೇವಾರಿ ಮಾಡಲು ಮೊದಲೇ ಪ್ಲಾನ್ ಮಾಡಿದ್ದ. ಮನೆಯ ಅಂಗಳದಲ್ಲಿ ಟಾಯ್ಲೆಟ್ ನಿರ್ಮಾಣ ಮಾಡ್ತಿದ್ರು. ಒಂದು ಆಳವಾದ ಗುಂಡಿ ಕೂಡ ತೆಗ್ಸಿದ್ರು. 3 ಶವಗಳನ್ನು ಆ ಗುಂಡಿಯಲ್ಲಿ ಹಾಕಿ ಅದರ ಮೇಲೆ ಮಣ್ಣನ್ನು ಮುಚ್ಚಿ ನೆಲವನ್ನ ಸಮತಟ್ಟು ಮಾಡಿ ಅದೇ ಮನೆಯಲ್ಲಿ ಹೆಂಡತಿ ಮಕ್ಕಳ ಶವಗಳ ಮೇಲೆಯೇ ಆತ ಆರಾಮಾಗಿ ಓಡಾಡ್ಕೊಂಡಿದ್ದ. ಯೋಚನೆ ಮಾಡಿ ಎಂಥ ಮನಸ್ಥಿತಿ ಇರ್ಬೋದು ಆ ಮನುಷ್ಯಂದು ಅಂತ. ಮರುದಿನ ಬೆಳಿಗ್ಗೆ ಎದ್ದು ಏನೂ ಆಗೇ ಇಲ್ಲ ಅನ್ನೋ ತರ ತನ್ನ ದಿನಚರಿಯನ್ನ ಶುರು ಮಾಡ್ದ. ಊರವರು ಕೇಳಿದ್ರೆ ಮತ್ತೆ ಅವಳು ತವ್ರ ಮನೆಗೆ ಹೋದ್ಲು ಅಂತ ಹೇಳ್ದ. ಆದ್ರೆ ಸ್ನೇಹಿತರೆ, ಇದು ಉತ್ತರ ಪ್ರದೇಶ, ಇಲ್ಲಿ ಅಪರಾಧಿಗಳು ಪಾತಾಳದಲ್ಲಿ ಅಡಗಿದ್ರು ಪೊಲೀಸ್ ಬಿಡೋದಿಲ್ಲ. ಸುಮಾರು ಒಂದ್ ವಾರ ಕಳೀತು. ತಾಹಿರಾಳ ತವ್ರ ಮನೆಯವರಿಗೆ ಅನುಮಾನ ಕೂಡ ಬಂತು. ಮಗಳು ಇಲ್ಲಿಗೂ ಬಂದಿಲ್ಲ, ಅಲ್ಲಿಯೂ ಇಲ್ಲ ಅಂದ್ರೆ ಗ್ರಾಮದ ಮುಖ್ಯಸ್ಥರಿಗೆ ತಿಳಿಸಿ ಪೊಲೀಸರಿಗೆ ದೂರ ನೀಡಿಸ್ತಾರೆ. ಶಾಮ್ಲಿ SP NP Singh ಅನ್ನುವಂಥವ್ರು ಅವರ ನೇತೃತ್ವದಲ್ಲಿ ಒಂದು ಪೊಲೀಸ್ ತಂಡ ಫಾರೂಕ್ ಮನೆಗೆ ಬರುತ್ತೆ. ನಮ್ಮ ಪೊಲೀಸರು ಥರ್ಡ್ ಡಿಗ್ರಿ ಟ್ರೀಟ್ಮೆಂಟ್ ಮೊದಲು ಸ್ಟಾರ್ಟ್ ಆಗುತ್ತೆ. ಅವರ ಇಂಟೆಲಿಜೆನ್ಸ್ ಎಷ್ಟು ಶಾರ್ಪ್ ಅಂದ್ರೆ ಫಾರೂಕ್ನ ಒಂದೇ ಒಂದು ತಪ್ಪಾದ ಉತ್ತರ ಅವನ್ನ ಸಿಕ್ಕಿಸಿ ಹಾಕ್ತು. ಪೊಲೀಸ್ ಆತನನ್ನ ವಶಕ್ಕೆ ಪಡೆದು ತಮ್ಮದೇ ಭಾಷೆಯಲ್ಲಿ ಉಪಚರಿಸಿದಾಗ ಸತ್ಯ ಹೊರಬಂತು. ಪೊಲೀಸರು JCB ತರಿಸಿ ಮನೆಯ ಅಂಗಳ ಹಗದ್ರು. ಒಂದರ ಮೇಲೊಂದು 3 ಕೊಳೆತ ಶವಗಳು ಹೊರಬಂದವು. ಆ ದೃಶ್ಯ ನೋಡಿದ ಎಂಥ ಕಠಿಣ ಹೃದಯಗಳಿಗೂ ಕಣ್ಣಲ್ಲಿ ನೀರು ಬಂತಂತೆ. ಸ್ನೇಹಿತರೆ, ಈ ಘಟನೆ ನಮಗೆ ಹಲವು ಪ್ರಶ್ನೆಗಳನ್ನ ಕೇಳ್ತಾ ಇದೆ. ಒಬ್ಬ ವ್ಯಕ್ತಿ ತನ್ನ ಧರ್ಮವನ್ನ ಎಷ್ಟು ತಪ್ಪಾಗಿ ಅರ್ಥೈಸಿಕೊಂಡಿರಬಹುದು ಅಂದ್ರೆ ಅವನಿಗೆ ಮನುಷ್ಯತ್ವವೇ ಕಾಣದಂತಾಯ್ತು. ಬುರ್ಖಾ ಧರಿಸುವುದು ಬಿಡುವುದು ಆಯಾ ವ್ಯಕ್ತಿಯ ವೈಯಕ್ತಿಕ ಆಯ್ಕೆ, ಆದ್ರೆ ಅದನ್ನೇ ಗೌರವದ ಮಾನದಂಡವನ್ನಾಗಿ ಮಾಡಿದ್ದು ಯಾರು? ನಾವು ಬೇಟಿ ಬಚಾವೋ ಬೇಟಿ ಪಡಾವೋ ಅಂತೀವಿ, ಆದ್ರೆ ಇಂಥ ಫಾರೂಕ್ನಂಥವ್ರು ಇರೋವರೆಗೂ ನಮ್ಮ ಬೇಟಿಯರು ಸುರಕ್ಷಿತವಾಗಿದ್ದಾರೆ ಅಂತ ನನಗಂತೂ ಅನ್ಸಲ್ಲ. ಇಲ್ಲಿ ಇನ್ನೊಂದು ಮುಖ್ಯವಾದ ವಿಷಯ ಇದೆ, ಅದು ರ್ಯಾಡಿಕಲೈಸೇಷನ್ ಅಥವಾ ಮತೀಯ ಅತಿರೇಕ. ಮದ್ರಾಸಾಗಳಲ್ಲಿ ಅಥವಾ ಧಾರ್ಮಿಕ ಕೇಂದ್ರಗಳಲ್ಲಿ ಇವರಿಗೆ ಏನ್ ಕಲ್ಸ್ಕೊಡ್ತಾ ಇದ್ದೀರಿ? ಹೆಣ್ಣು ಅಂದ್ರೆ ಕೇವಲ ಏನ್ ಭೋಗದ ವಸ್ತುನ? ನಾನೊಬ್ಬ ಹೆಮ್ಮೆಯ ಪತ್ರಕರ್ತನಾಗಿ ಹೇಳ್ತೀನಿ, ಈ ದೇಶ ನಡೆಯೋದು ಶರೀಯತ್ ಮೇಲಲ್ಲ ಸ್ವಾಮಿ. ಈ ದೇಶ ನಡೆಯೋದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೆದ ಸಂವಿಧಾನದ ಮೇಲೆ. ಇಲ್ಲಿ ಪ್ರತಿಯೊಬ್ಬರಿಗೂ ಬದುಕುವ ಹಕ್ಕಿದೆ. ಇವತ್ತು ಫಾರೂಕ್ ಜೈಲಲ್ಲಿದ್ದಾನೆ, ಅವನಿಗೆ ಕಠಿಣಾತಿ ಕಠಿಣ ಶಿಕ್ಷೆ ಆಗೇ ಆಗುತ್ತೆ. ಉತ್ತರ ಪ್ರದೇಶ ಸರ್ಕಾರ ಇಂಥ ಕ್ರಿಮಿನಲ್ಗಳಿಗೆ ಪಾಠ ಕಲಿಸೋದ್ರಲ್ಲಿ ನಿಸ್ಸೀಮರು. ಬುಲ್ಡೋಸರ್ ಕ್ರಮ ಇರಲಿ ಅಥವಾ ಫಾಸ್ಟ್ ಟ್ರ್ಯಾಕ್ ಕೋರ್ಟ್ ಇರಲಿ, ನ್ಯಾಯ ಸಿಗುತ್ತೆ ಅನ್ನೋ ನಂಬಿಕೆ ನನಗಿದೆ. ಆದರೆ ತಾಹಿರಾ, ಶರೀನ್ ಮತ್ತೆ ಪುಟ್ಟ ಅಫ್ರೀನ್ ಮತ್ತೆ ಬರ್ತಾರ? ಚಾನ್ಸೇ ಇಲ್ಲ. ಅವರ ಸಾವು ನಮಗೆ ಒಂದು ಪಾಠವಾಗಬೇಕು. ನಮ್ಮ ಅಕ್ಕಪಕ್ಕದಲ್ಲಿ ಇಂಥ ಮನಸ್ಥಿತಿಗಳು ಇದ್ದರೆ ನಾವು ಎಚ್ಚೆತ್ಕೊಳ್ಬೇಕು. ಧರ್ಮದ ಹೆಸರಲ್ಲಿ ನಡೆಯುವ ದೌರ್ಜನ್ಯವನ್ನ ನಾವು ಸಹಿಸಬಾರದು. ಮಹಿಳೆಯರೇ, ನಿಮಗೆ ಈ ದೇಶದ ಕಾನೂನು ರಕ್ಷಣೆ ನೀಡಿದೆ. ಯಾರೇ ನಿಮ್ಮ ಹಕ್ಕನ್ನ ಕಸಿದುಕೊಳ್ಳಲು ಬಂದ್ರೆ ಸುಮ್ಮನೆ ಕೂರಬೇಡಿ, ಧ್ವನಿ ಎತ್ತಿ. ಇಡೀ ಭಾರತ ನಿಮ್ಮ ಜೊತೆಗೆ. ಕೊನೆಯದಾಗ ಒಂದು ಮಾತು, ಬಟ್ಟೆಯಿಂದ ಮನುಷ್ಯನ ಅಳೆಯುವ ಕಾಲ ಹೋಯ್ತು, ಮನಸ್ಸಿನಿಂದ ಅಳೆಯೋಣ. ಭಾರತ ವಿಶ್ವಗುರುವಾಗುವ ಹಾದಿಯಲ್ಲಿದೆ. ಇಂತಹ ಕಸಗಳನ್ನ ತೆಗೆದು ಬಿಸಾಕಿ ಸ್ವಚ್ಛ, ಸುಂದರ ಮತ್ತು ಸುರಕ್ಷಿತ ಸಮಾಜವನ್ನ ಕಟ್ಟೋಣ. ಜೈ ಹಿಂದ್, ಜೈ ಭಾರತ್, ವಂದೇ ಮಾತರಂ.